ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, Sai Khushi ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, 2025ರ ಫೆಬ್ರವರಿ ತಿಂಗಳು ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ವಿವರಣೆಯನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಪೂಜಾ ಸಮಯ, ಮುಹೂರ್ತ, ಹಾಗೆ ಇವತ್ತಿನ ದಿನ ಯಾವ ಮೂರು ಯೋಗಗಳು ಕೂಡಿ ಬರ್ತಾ ಇದ್ದಾವೆ, ಹಾಗೆ ಈ ರವಿ ಯೋಗ ಕೂಡ ಈ ಏಕಾದಶಿಯ ಜೊತೆಗೆ ಸೇರ್ಕೊಂಡಿದೆ. ಇದರಿಂದ ನಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮಗಳು ಬೀರ್ತವೆ. ಏಕಾದಶಿಯ ಆಚರಣೆ ಬಗ್ಗೆ ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರುತ್ತೆ ಸ್ನೇಹಿತರೆ, ಆದರೂ ಕೂಡ ಇಲ್ಲಿ ಸರಳವಾದ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ತಿಂಗಳಿಗೆ ಎರಡು ಏಕಾದಶಿ ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ ಬರುತ್ತೆ, ಹಾಗೆ ಒಂದು ಶುಕ್ಲ ಪಕ್ಷದಲ್ಲಿ ಬರುತ್ತೆ ಸ್ನೇಹಿತರೆ. 2025 ಫೆಬ್ರವರಿ 8ನೇ ತಾರೀಕು ಶನಿವಾರದ ದಿನ ಜಯ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಏಕಾದಶಿಯ ಉಪವಾಸವಾಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಉದ್ದೇಶದ ಸೇವೆ ಮೂರರಷ್ಟು ಫಲವನ್ನು ನಮಗೆ ಈ ಏಕಾದಶಿ, ಈ ಜಯ ಏಕಾದಶಿ ತಂದುಕೊಡುವ ಯೋಗವನ್ನು ಹೊಂದಿದೆ ಸ್ನೇಹಿತರೆ. ಈ ಜಯ ಏಕಾದಶಿಯಲ್ಲಿ ನಾವು ಮಾಡ್ತಾ ಇರುವ ಪ್ರತಿಯೊಂದು ಆಚರಣೆಯ ಫಲ ಏನು ಪುಣ್ಯದ ಫಲ ಇರುತ್ತಲ್ಲ, ಅದು ನಮ್ಮ ಪೂರ್ವಜರಿಗೆ ನಾವು ಸಲ್ಲಿಕೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಪೂರ್ವಜರಿಗೆ ಮೋಕ್ಷ ಸಿಗುತ್ತೆ, ಅವರ ಪ್ರಸನ್ನತೆಗೆ ನಾವು ಕಾರಣರಾಗ್ತೀವಿ. ಹಾಗೆ ನಾವು ನಮ್ಮ ಪೂರ್ವಜರು ಇದ್ದಾಗ ಅವರಿಗೆ ನಮ್ಮಿಂದ ಏನಾದರೂ ತೊಂದರೆಯನ್ನು ಕೊಟ್ಟಿದ್ರೆ, ಅವರ ನೋವಿಗೆ ಕಾರಣರಾಗಿದ್ದರೆ ಆ ಪಾಪಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಈ ಜಯ ಏಕಾದಶಿಯ ಆಚರಣೆ ಮಹತ್ವವುಳ್ಳ ಪಾತ್ರವನ್ನು ವಹಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಜಯ ಏಕಾದಶಿಯನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಆಚರಣೆ ಮಾಡಿ ಆ ಪುಣ್ಯದ ಫಲವನ್ನು ನಮ್ಮ ಪೂರ್ವಜರಿಗೆ ಸಮರ್ಪಣೆ ಮಾಡಬೇಕು. ಅವರ ಪ್ರಸನ್ನತೆಗೆ ನಾವು ಕಾರಣರಾದಾಗ ನಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು ನಿವಾರಣೆಯಾಗೋದ್ರ ಜೊತೆಗೆ ಮನುಷ್ಯರು ಅಂದಮೇಲೆ ಅನೇಕ ರೀತಿಯ ತಪ್ಪುಗಳಾಗ್ತವೆ, ಪಾಪಗಳು ಆಗ್ತವೆ. ಅಂತಹ ಪಾಪಗಳನ್ನು ಕೂಡ ಈ ಜಯ ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ನಾಶವಾಗ್ತವೆ ಸ್ನೇಹಿತರೆ. ನಮಗೆ ಆಧ್ಯಾತ್ಮಿಕ ಉನ್ನತಿ ಆಗತ್ತೆ, ಹಾಗೆ ನಮ್ಮ ಪಾಪಗಳು ನಶಿಸ್ತವೆ, ಹಾಗೆ ಪ್ರೇತ ಮತ್ತು ಪ್ರಕ್ಷುಬ್ಧ ಅಸ್ತಿತ್ವಗಳಿಂದ ಮುಕ್ತಿ ಪಡೆಯಲು ನಮಗೆ ಸಹಾಯವಾಗತ್ತೆ. ಹಾಗೆ ಭಗವಂತನಾದ ವಿಷ್ಣುವಿನ ಅನುಗ್ರಹ ಆಶೀರ್ವಾದ ಕೂಡ ಸಿಗತ್ತೆ. ಹಾಗೆ ಭೂಮಿ ತಾಯಿಯ ಅನುಗ್ರಹ ಆಶೀರ್ವಾದದ ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ಕೂಡ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ಏಕಾದಶಿಯ ದಿನದಂದು ವಿಷ್ಣುವಿನ ಆರಾಧನೆಯನ್ನು ಮಾಡ್ತೀವಿ. ವಿಷ್ಣುವಿನ ಆರಾಧನೆ ಪೂಜೆ ಎಲ್ಲಿ ನಡೆಯುತ್ತೋ ಅಲ್ಲಿ ಮಹಾಲಕ್ಷ್ಮಿಯ ವಾಸ ಸ್ಥಿರವಾಗಿ ನಿಲ್ಲುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂದ್ರೆ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದವೂ ಕೂಡ ನಮ್ಮ ಕುಟುಂಬದ ಮೇಲೆ ಬಿದ್ದೇ ಬೀಳುತ್ತೆ ಸ್ನೇಹಿತರೆ. ಮಂಗಳಕರ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಏಕಾದಶಿ ಫೆಬ್ರವರಿ 7ರಂದು ರಾತ್ರಿ 9 ಗಂಟೆ 26 ನಿಮಿಷಕ್ಕೆ ಪ್ರಾರಂಭವಾಗ್ತಾ ಇದೆ. ಫೆಬ್ರವರಿ 8ನೇ ತಾರೀಕು ರಾತ್ರಿ 8 ಗಂಟೆ 15 ನಿಮಿಷಕ್ಕೆ ಅಂತ್ಯವಾಗುತ್ತೆ ಸ್ನೇಹಿತರೆ. ಸೂರ್ಯೋದಯದ ತಿಥಿಯ ಆಧಾರದ ಮೇಲೆ ಜಯ ಏಕಾದಶಿ ಫೆಬ್ರವರಿ 8ನೇ ತಾರೀಕು ಶನಿವಾರ ನಾವು ಆಚರಣೆ ಮಾಡಬೇಕಾಗತ್ತೆ. ಪೂಜಾ ಸಮಯ ಪ್ರಾತಃ ಕಾಲದಲ್ಲಿ ಎದ್ದು ನಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು, ನಾವು ಸ್ನಾನ ಇತ್ಯಾದಿಗಳನ್ನು ಮುಗಿಸ್ಕೊಂಡು ನಾವು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀವಿ ಅಂದರೆ 5 ಗಂಟೆ 21 ನಿಮಿಷದಿಂದ 6 ಗಂಟೆ 5 ನಿಮಿಷದ ಒಳಗೆ ಮಾಡ್ಕೊಳ್ಬೇಕು. ಇಲ್ಲ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ 50 ನಿಮಿಷದವರೆಗೂ ಕೂಡ ಶುಭ ಮುಹೂರ್ತವಿದೆ, ಆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಅಭಿಜಿತ್ ಮುಹೂರ್ತದಲ್ಲಿ ಮಾಡ್ಕೊಳ್ತೀವಿ ಅಂದರೆ 11:30ರಿಂದ 12 ಗಂಟೆ 13 ನಿಮಿಷದೊಳಗೆ ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಮಾರ್ಗಶಿರ ನಕ್ಷತ್ರವು ಮುಂಜಾನೆಯಿಂದ ಸಂಜೆ 6 ಗಂಟೆ 7 ನಿಮಿಷದವರೆಗೂ ಇರುತ್ತೆ. ನಂತರ ಆರ್ದ್ರ ನಕ್ಷತ್ರವು ಪ್ರಾರಂಭವಾಗುತ್ತೆ.
ವೈದ್ರುತಿ ಯೋಗವು ಕೂಡ ಇವತ್ತು ಮಧ್ಯಾಹ್ನ 2 ಗಂಟೆ 4 ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಇದು ಅತ್ಯಂತ ಶುಭ ಯೋಗ. ಹಾಗೆ ವಿಷ್ಕುಂಭ ಯೋಗ ಕೂಡ ಇವತ್ತಿರುತ್ತೆ ಸ್ನೇಹಿತರೆ. ಈ ಜಯ ಏಕಾದಶಿ ಎಂದೇ ರವಿ ಯೋಗ ಕೂಡ ಈ ವರ್ಷ ಇದರ ಜೊತೆ ಕೂಡಿ ಬಂದಿದೆ. ಇದೇ ವಿಶೇಷವಾದ ಫಲವನ್ನ ನಮಗೆ ತಂದ್ಕೊಡುತ್ತೆ ಸ್ನೇಹಿತರೆ. ಅಲ್ಲಿಗೆ ಈ ರವಿ ಯೋಗದ ವಿಶೇಷ ಏನಪ್ಪಾ ಅಂದ್ರೆ, ನಾವು ಈ ದಿನ ಏನನ್ನ ಮಾಡ್ತೀವೋ ಅದು 3 ಪಟ್ಟು ನಮಗೆ ಸಿಗುತ್ತೆ. ಯಾಕಂದ್ರೆ ಇವತ್ತು 3 ಶುಭ ಯೋಗಗಳು ಕೂಡಿ ಬಂದಿದ್ದಾವೆ. 8ನೇ ತಾರೀಕು ಶನಿವಾರ ಬೆಳಗ್ಗೆ 7 ಗಂಟೆ 5 ನಿಮಿಷದಿಂದ ಸಂಜೆ 6 ಗಂಟೆ 7 ನಿಮಿಷದವರೆಗೂ ಈ ರವಿ ಯೋಗ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಮಾಡುವ ದಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಒಳ್ಳೆಯ ಕೆಲಸಗಳಾಗಿರ್ಬೋದು, ಹಾಗೆ ಒಳ್ಳೆಯ ಯೋಜನೆಗಳ ಮೇಲೆ ಸೂರ್ಯನ ಪ್ರಕಾಶಮಾನವಾದ ಸೂರ್ಯನ ಸಕಾರಾತ್ಮಕ ಶಕ್ತಿಗಳ ಪ್ರಭಾವ ಇದ್ದೇ ಇರುತ್ತೆ ಸ್ನೇಹಿತರೆ. ಎಲ್ಲಾ ರೀತಿಯಲ್ಲಿ ನಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನ ನಿವಾರಣೆ ಕೂಡ ಮಾಡ್ತಾರೆ ಈ ಸೂರ್ಯದೇವರು. ಹಾಗಾಗಿ ಈ ದಿನ ಅತ್ಯಂತ ಶುಭ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ದಿನ ನಾವು ಏನನ್ನ ಯೋಜಿಸ್ತೀವೋ ಯೋಚಿಸ್ತೀವೋ ನಮ್ಮ ಕರ್ಮಗಳ ಉದ್ದೇಶ ಪ್ರಕಾರ ಅದೇ ನಮಗೆ 3 ಪಟ್ಟು ಹೆಚ್ಚು ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಯಾರಿಗೂ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡುವ ಯೋಜನೆಯನ್ನು ಕೂಡ ಮಾಡಬಾರ್ದು. ಹಾಗೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ತಪ್ಪು ನಿರ್ಧಾರಗಳನ್ನ ತಗೊಳ್ಬಾರ್ದು. ಹಾಗೆ ಯಾರನ್ನು ಕೂಡ ನಿಂದಿಸಬಾರ್ದು, ಹಂಗಿಸಬಾರ್ದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಯಾವುದೇ ರೀತಿ ದುರುದ್ದೇಶಗಳನ್ನ ಹೊಂದಬಾರ್ದು. ಅದೇ ದುರುದ್ದೇಶಗಳು 3 ಪಟ್ಟು ಮರಳಿ ನಮಗೆ ಸಿಗ್ತವೆ ಅಂತ ಹೇಳುತ್ತೆ ಇವತ್ತಿನ ಯೋಗ ಕೂಡ. ಹಾಗಾಗಿ ನಮ್ಮ ಮನಸ್ಸಲ್ಲಿ ನಿಷ್ಕಲ್ಮಶವಾದ ಭಕ್ತಿಯಿಂದ ಭಗವಂತನಲ್ಲಿ ನಮ್ಮ ತಪ್ಪುಗಳಿಗಾಗಿ ಒಂದು ಕ್ಷಮೆಯನ್ನು ಯಾಚಿಸ್ತಾ, ಹಾಗೆ ಮುಂದಿನ ಜೀವನ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ಕುಟುಂಬದ ರಕ್ಷಣೆ ಹಾಗೂ ಏಳಿಗೆಗೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಾವು ಈ ಏಕಾದಶಿ ವ್ರತದ ಆಚರಣೆಯನ್ನ ಸರಳವಾಗಿ ಆದ್ರೂ ಪರವಾಗಿಲ್ಲ, ನಿಷ್ಕಲ್ಮಶವಾದ ಭಾವದಿಂದ ಮಾಡಿದ್ರೆ ಖಂಡಿತವಾಗಿಯೂ ಅದರ ಫಲ ಕೂಡ 3 ಪಟ್ಟು ಸಿಗತ್ತೆ ಸ್ನೇಹಿತರೆ. ಈ ದಿನ ಯಾರಿಗೆಲ್ಲ ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ, ಕೆಲವರಿಗೆ ಏಕಾದಶಿ ಆಚರಣೆಯನ್ನ ಮಾಡಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಉಪವಾಸ ಆಗಲ್ಲ, ಯಾಕಂದ್ರೆ ಅವರು ಮಾತ್ರೆ ನುಂಗೋದು ಈ ರೀತಿ ಎಲ್ಲ ಇರುತ್ತೆ. ಕೆಲವರಿಗೆ ಉಪವಾಸ ಮಾಡಿದ್ರೆ ತಲೆನೋವು ಬರ್ತಾ ಇರತ್ತೆ. ಹಾಗಾಗಿ ಅಂತಹವರು ಈ ದಿನ ನೀವು ಪೂಜೆಯನ್ನೆಲ್ಲ ಮುಗಿಸ್ಕೊಂಡ ಮೇಲೆ ಹಾಲು, ಹಣ್ಣು, ಎಳೆನೀರು ಇಲ್ಲವೇ ಶಾಬಕ್ಕಿ ಗಂಜಿಯನ್ನ, ಶಾಬಕ್ಕಿ ಪಾಯಸದ ಸೇವನೆಯನ್ನ ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ನೀರನ್ನ ಕೂಡ ಪದೇ ಪದೇ ಕುಡಿಬೋದು. ಹಾಗೆ ಕೆಲವರಿಗೆ ಆಗತ್ತೆ, ನಾನು ನೀರನ್ನ ಕುಡಿದು ಮಾಡ್ತೀನಿ ಅನ್ನೋರು ಕೂಡ ಏಕಾದಶಿ ಆಚರಣೆಯನ್ನ ಮಾಡ್ಬೋದು ಸ್ನೇಹಿತರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ವಯಸ್ಸಾದವರು ಹಾಗೆ ಪ್ರೆಗ್ನೆಂಟ್ ಇರೋರು ಕೂಡ ಹಾಲು ಹಣ್ಣು ಸೇವನೆಯನ್ನ ಮಾಡಿ ನಮಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಏಕಾದಶಿ ಆಚರಣೆಯನ್ನ ಮಾಡ್ತೀವಿ ಅಂದ್ರೆ ಅದು ಕೂಡ ಶುಭ ಫಲವನ್ನೇ ತಂದ್ಕೊಡುತ್ತೆ ಸ್ನೇಹಿತರೆ. ನಾವು ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವುದೇ ಒಂದು ಪರಿಹಾರದ ಸೇವೆ ಆಗಿರ್ಬೋದು, ನಾವು ಭಗವಂತನಲ್ಲಿ ವಿಶ್ವಾಸ ಇಟ್ಟು ಮಾಡಿರ್ತೀವಿ. ಅದನ್ನ ಯಾರೇ ಹೇಳಿ ಅದನ್ನ ನಾವು ನಂಬಿಕೆ ಇಟ್ಟು ಭಗವಂತನಲ್ಲಿ ಸಮರ್ಪಣೆ ಮಾಡಿ ಮಾಡಿರ್ತೀವಿ ಅಂದಮೇಲೆ ಖಂಡಿತವಾಗಿಯೂ ಭಗವಂತ ನಮ್ಮ ಉದ್ದೇಶವನ್ನ ನೋಡ್ತಾರೆ. ಹಾಗಾಗಿ ಆ ಉದ್ದೇಶಕ್ಕೆ ಪ್ರತಿಫಲವಾಗಿ ಅವರು ನಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಸಮಯಕ್ಕೆ ಸರಿಯಾಗಿ. ಅಲ್ಲಿಯವರೆಗೂ ನಾವು ಸ್ವಲ್ಪ ತಾಳ್ಮೆ ಸಂಯಮದಿಂದ ಕಾಯಲೇಬೇಕಾಗತ್ತೆ ಸ್ನೇಹಿತರೆ. ಹೀಗೆ ನಾವು ಮಾಡ್ತಾ ಇರುವ ಪೂಜೆ ವ್ರತ ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಫಲ ಖಂಡಿತವಾಗಿಯೂ ಭಗವಂತನಲ್ಲೇ ಸಿದ್ಧವಾಗಿದೆ ಅಂತಾನೆ ನಾವು ಅರ್ಥ ಮಾಡಿಕೊಂಡು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಭಗವಂತನಿಗೆ ಸಮರ್ಪಣೆಯಾಗಿ ಏಕಾದಶಿಯ ಆಚರಣೆಯನ್ನ ನಾವು ಶನಿವಾರದ ದಿನ 8ನೇ ತಾರೀಕು ಮಾಡ್ಕೊಳ್ತೀವಿ ಅಂದರೆ 7ನೇ ತಾರೀಕು ರಾತ್ರಿ ನಾವು ಊಟವನ್ನು, ಅನ್ನವನ್ನು ಊಟ ಮಾಡಬಾರ್ದು. ಉಪ್ಪಿಟ್ಟು, ಈ ರೀತಿ ಗೋಧಿ ದೋಸೆ, ಚಪಾತಿ, ಪಲ್ಯ ಈ ರೀತಿ ತಿನ್ಬೋದು ಸ್ನೇಹಿತರೆ. ಹಾಗೆ ನಾವು ಶನಿವಾರದ ದಿನ ಸಾತ್ವಿಕ ಆಹಾರ, ಹಾಲು ಹಣ್ಣನ್ನು ಸೇವನೆ ಮಾಡಿ ನಾವು ಏಕಾದಶಿ ಆಚರಣೆಯನ್ನ ಮಾಡ್ಕೊಳ್ಬೇಕು. ನಾವು ಮಾರನೇ ದಿನ ಫೆಬ್ರವರಿ 9ನೇ ತಾರೀಕು ಭಾನುವಾರದ ದಿನ ನಾವು ದ್ವಾದಶಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅವತ್ತು ಪಾರಾಯಣಿ ಸಮಯ ಎಷ್ಟೊತ್ತಿಗಿದೆ ಅಂದ್ರೆ 7 ಗಂಟೆ 5 ನಿಮಿಷದಿಂದ 9:30 ಒಳಗೆ ಪೂಜೆ ನೈವೇದ್ಯದ ಸಮಯ ಇರುತ್ತೆ ಸ್ನೇಹಿತರೆ. ಈ ಸಮಯದೊಳಗೆ ನಾವು ಆದಷ್ಟು ಪೂಜೆಯನ್ನ ಮುಗಿಸ್ಕೊಳ್ಬೇಕು. ಹಾಗೆ ಉಪವಾಸವನ್ನ ಕೈ ಬಿಡ್ಬೋದು ಸ್ನೇಹಿತರೆ, ಪೂಜೆಯನ್ನೆಲ್ಲ ಮುಗಿಸ್ಕೊಂಡ ನಂತರ. ದ್ವಾದಶಿ ತಿಥಿ ಸಂಜೆ 7 ಗಂಟೆ 25 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದ್ವಾದಶಿ ವಿಶೇಷವಾದ ದ್ವಾದಶಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಈ ದಿನ ವಿಷ್ಣುವು ಈ ಪೃಥ್ವಿಯನ್ನ ಅಂದ್ರೆ ಈ ಭೂಮಿಯನ್ನ ಸಮುದ್ರದಿಂದ ಹೊರತರಲು, ಅಂದ್ರೆ ಹಿರಣ್ಯಾಕ್ಷನೆಂಬ ರಾಕ್ಷಸ
ಭೂಮಿ ತಾಯಿಯನ್ನ ಕೊಂಡೊಯ್ದು ಸಮುದ್ರದಲ್ಲಿ ಅಡಗಿಸಿಟ್ಟಿರ್ತಾನೆ.
ಇಂತಹ ಸಮಯದಲ್ಲಿ ಪೃಥ್ವಿಯನ್ನ ಅಂದ್ರೆ ಭೂಮಿ ತಾಯಿಯನ್ನ ಹೊರತರಲು
ಮಹಾವಿಷ್ಣುವು ವರಹ ಅವತಾರವನ್ನ ತಾಳಿದ ದಿನವೇ ಈ ದ್ವಾದಶಿಯಾಗಿದೆ. ಹಾಗಾಗಿ ಇದನ್ನ ವರಹ ದ್ವಾದಶಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ.
ಹಾಗಾಗಿ ಈ ದಿನ ಈ ದ್ವಾದಶಿ ಪೂಜೆಯೆಂದು ನಾವು ವಿಷ್ಣುವನ್ನ, ಮಹಾಲಕ್ಷ್ಮಿಯನ್ನ ಹಾಗೆ ಭೂಮಿ ತಾಯಿಯನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ಇಚ್ಛೆಗಳನ್ನ ಹೇಳ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ನಿಸ್ವಾರ್ಥತೆಯಿಂದ, ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನನ್ನ ಬಯಸ್ತೇವೋ ಅದು ತನ್ನಿಂದ ತಾನೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಭಗವಂತನನ್ನ ಪ್ರಸನ್ನಗೊಳಿಸುವ ರೀತಿಯಲ್ಲಿ ನಮ್ಮ ರೀತಿ ನೀತಿಗಳಿದ್ವು ಅಂದ್ರೆ ಖಂಡಿತವಾಗಿಯೂ ಭಗವಂತ ನಾವು ಕೇಳದೇ ಇದ್ರೂ ನಮ್ಮ ಜೀವನದಲ್ಲಿ ಒಂದೊಂದಾಗಿ ಎಲ್ಲವನ್ನ ಕೊಡ್ತಾರೆ ಅನ್ನುವ ಸೂಚನೆಯಾಗಿರುತ್ತೆ. ಏಕಾದಶಿಯನ್ನ ಆಚರಿಸಿದರೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಶ್ರೀಕೃಷ್ಣನೇ ಸ್ವಯಂ ಒಮ್ಮೆ ಯುಧಿಷ್ಠಿರನಿಗೆ ತಿಳಿಸಿದ ಮಾತುಗಳಿವು. ಏಕಾದಶಿಯ ಆಚರಣೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ
ಬ್ರಾಹ್ಮಣನನ್ನು ಕೊಂದ ಪಾಪವನ್ನು ಸೇರಿದಂತೆ ಅತ್ಯಂತ ತೀವ್ರವಾದ ಪಾಪಗಳನ್ನು ಸಹ ವಿಮೋಚನೆ ಮಾಡುತ್ತದೆ ಈ ಜಯ ಏಕಾದಶಿ ಅನ್ನುವ ಪ್ರತೀತಿಯನ್ನ ಸ್ವಯಂ ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಜಯ ಏಕಾದಶಿಯ ಆಚರಣೆಯನ್ನು ನಾವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿದ್ದೇ ಆದರೆ ನಮ್ಮ ಸಕಲ ಪಾಪಗಳು ನಾಶವಾಗ್ತವೆ.
ಹಾಗೆ ಸ್ನೇಹಿತರೆ, ಈ ಏಕಾದಶಿಯ ದಿನ ನಾವು ಎಳ್ಳನ್ನ ದಾನವನ್ನಾಗಿ ಕೊಟ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲವೇ ಶನಿದೇವರ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲ ಕಾಲಭೈರವನ ದೇವಸ್ಥಾನಕ್ಕಾಗಿರ್ಬೋದು, ನಾವು ಕಪ್ಪು ಎಳ್ಳಿನ ದಾನವನ್ನು ಕೊಟ್ಟರೆ, 1/4 ಕೆಜಿ ಆಗಿರ್ಬೋದು, ಅರ್ಧ ಕೆಜಿ ಆಗಿರ್ಬೋದು, ದಾನವನ್ನು ಕೊಟ್ಟರೆ ನಮ್ಮ ಪ್ರಾರಬ್ಧ ಕರ್ಮಗಳು ನಾಶವಾಗ್ತವೆ. ಅಂದರೆ ನಮ್ಮ ಪಿತೃಗಳು ಪ್ರಸನ್ನರಾಗ್ತಾರೆ. ಅವರ ಹೆಸರಲ್ಲಿ ನಾವು ದಾನವನ್ನು ಮಾಡಿದಾಗ ನಮ್ಮ ಪಿತೃಗಳು ಪ್ರಸನ್ನರಾಗ್ತಾರೆ. ಅವರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಅಡೆತಡೆಗಳಾಗಿದವೋ ಅವೆಲ್ಲವೂ ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗೆ
9ನೇ ತಾರೀಕು ವರಹ ದ್ವಾದಶಿ ಇದೆ. ಹಾಗಾಗಿ ಈ ದಿನ ನಾವು ನಾರಾಯಣ, ಮಹಾಲಕ್ಷ್ಮಿ, ಭೂಮಿ ತಾಯಿಯನ್ನು, ವರಹ ಸ್ವಾಮಿಯನ್ನು ನೆನೆದು ನಾವು ಪ್ರಾಣಿ ಪಕ್ಷಿಗಳಿಗೆ ನೀರು ಹಾಗೂ 9 ರೀತಿಯ ನವಧಾನ್ಯಗಳಲ್ಲಿ ಯಾವುದಾದರೂ ನಿಮ್ಮ ಕೈಲಾದ ಒಂದು ಧಾನ್ಯವನ್ನು ನೀವು ಆಹಾರವಾಗಿ ನೀಡಬೇಕು ಸ್ನೇಹಿತರೆ.
ನಿಮ್ಮ ಕೈ ಮುಷ್ಟಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಬೆಳಗಡಲೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು,
ಯಾವುದೇ ರೀತಿ ಹಣ್ಣುಗಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಈ ರೀತಿ 9 ಧಾನ್ಯಗಳೇನಿರ್ತಾವಲ್ವ, 9 ಧಾನ್ಯಗಳನ್ನ ಪ್ರಾಣಿ ಪಕ್ಷಿಗಳಿಗೆ ನೀವು ಈ ದಿನ ಹಾಕಿದ್ದೇ ಆದರೆ, ಎಲ್ಲಾದರೂ ಪಾರ್ಕ್ ಇದೆ, ಇಲ್ಲ ನಿಮ್ಮ ಮನೆಯ ಸುತ್ತ ಬರ್ತವೆ ಪ್ರಾಣಿ ಪಕ್ಷಿಗಳು ಅಂದರೆ ಸಣ್ಣ ಸಣ್ಣ ಅಳಿಲಾಗಿರ್ಬೋದು, ಇಲ್ಲ ಕಾಗೆ, ಗುಬ್ಬಿ, ಪಾರಿವಾಳ, ಈ ರೀತಿ ಪಕ್ಷಿಗಳು ಪ್ರಾಣಿಗಳು ಬರ್ತವೆ ಸಣ್ಣ ಸಣ್ಣವು ಅನ್ನೋದಾದ್ರೆ ಅವುಗಳಿಗೆ ನೀವು ಕೈಲಾದ ಈ ದಾನವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಪ್ರಾರಬ್ಧ ಕರ್ಮಗಳು ತಿಳಿದೋ ತಿಳಿಯದೋ ಕೆಲವು ನಮ್ಮಿಂದ ತಪ್ಪುಗಳಾಗಿರ್ತವೆ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ ಅಲ್ವಾ? ಹಾಗಾಗಿ ನಾವು ಈ ರೀತಿಯ ದಾನವನ್ನ ಮಾಡೋದ್ರಿಂದ ಒಂದು ಒಳ್ಳೆಯ ಮನಸ್ಸಿನಿಂದ, ಅದರಿಂದ ಖಂಡಿತವಾಗಿಯೂ ನಮಗೆ ಅದರದ್ದೇ ಆದ ಫಲ 3 ಪಟ್ಟು ಹೆಚ್ಚಾಗಿ ಸಿಗುತ್ತೆ. ನಮ್ಮ ಪಾಪ ಕೂಡ ನಶಿಸುತ್ತೆ ಸ್ನೇಹಿತರೆ. ಪಾಪವನ್ನ ಕಳ್ಕೊಳ್ಳಿಕ್ಕೆ ಈ ಜಯ ಏಕಾದಶಿ ಬಹಳ ಒಳ್ಳೆಯ ಏಕಾದಶಿಯಾಗಿದೆ. ನಿಮ್ಮ ಮನೆ ಹತ್ರ ಒಂದು ಹಸು ಬರ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ನಿಮ್ಮ ಕೈಯಲ್ಲಿ ಏನಾಗುತ್ತೋ, ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಆ ಸಮಯದಲ್ಲಿ ಇದ್ದ ಆಹಾರ ಪದಾರ್ಥವನ್ನ ಒಂದು ಹಿಡಿ ಬೆಲ್ಲವನ್ನೇ ಆಗಲಿ ಅದಕ್ಕೆ ತಿನ್ನಿಸಿ, ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಪರಿಹಾರಗಳಾಗಿರ್ಬೋದು ಆಕಸ್ಮಿಕವಾಗಿ ಬರ್ತವೆ ಅಂದ್ರೆ ಖಂಡಿತವಾಗಿ ಅದು ಕಾರಣ ಇಲ್ಲದೆ ನಮ್ಮ ಕಿವಿಗೆ ಬಿದ್ದಿರೋದಿಲ್ಲ. ಆ ಖಂಡಿತ ಆ ಪರಿಹಾರ ಮಾಡ್ಕೊಳ್ಳುವ ಸಮಯ ನಮಗೆ ಅವಕಾಶದ ರೂಪದಲ್ಲಿ ಭಗವಂತನೇ ಕೊಟ್ಟಿರ್ತಾರೆ. ಹಾಗಾಗಿ ಆ ಭಗವಂತನಲ್ಲಿ ವಿಶ್ವಾಸ ಇಟ್ಟು ಈ ಪರಿಹಾರವನ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ ಸ್ನೇಹಿತರೆ. ಈ ಏಕಾದಶಿಯಿಂದ ಮುಂದೆ ಬರುವ ಏಕಾದಶಿ ಒಳಗೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಆಗೋದ್ರ ಜೊತೆಗೆ ಒಂದು ಕೆಲಸ ಕೂಡ ಕೈಗೂಡುತ್ತೆ ಸ್ನೇಹಿತರೆ. ಆ ವಿಶ್ವಾಸ ಬಿಟ್ಟು ದೃಢ ವಿಶ್ವಾಸದಿಂದ ಭಗವಂತನಲ್ಲಿ ಶರಣಾಗಿ ಈ ಕೆಲಸವನ್ನ ಮಾಡ್ಕೊಳ್ಳಿ. ಶುಕ್ರವಾರ, ಶನಿವಾರ, ಭಾನುವಾರದ ದಿನ ಈ 3 ದಿನ ನೀವು ನಿಮ್ಮ ಮನೆಯ ತುಳಸಿಯ ಗಿಡದ ಮುಂದೆ 2 ತುಪ್ಪದ ದೀಪ ಇಲ್ಲ ಕೊಬ್ಬರೆಣ್ಣೆಯನ್ನ ಬಳಸಿ 2 ದೀಪಗಳನ್ನ ಬೆಳಗಿಸೋದನ್ನ ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಈ ಮಂತ್ರವನ್ನ, ನಮಗೆ ಕೆಲವು ಮಂತ್ರಗಳು ಬರೋದಿಲ್ಲ, ಕಷ್ಟ ಇದೆಯಲ್ಲ, ಅದರಲ್ಲಿ ಅತಿ ಶ್ರೇಷ್ಠ ಮಂತ್ರ ಅಂದ್ರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಸರಳ ಮಂತ್ರವನ್ನ ಹೇಳ್ಕೊಳ್ಳಿ. ಖಂಡಿತವಾಗಿಯೂ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಭಗವಂತನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗತ್ತೆ ಸ್ನೇಹಿತರೆ. ಏಕಾದಶಿಯ ಸರಳ ಆಚರಣೆಯನ್ನ ಹೇಗೆ ಮಾಡ್ಕೊಳ್ಬೇಕು, ಯಾವ ಮುಹೂರ್ತದಲ್ಲಿ ಮಾಡ್ಕೊಳ್ಬೇಕು, ಇದರಿಂದ ಯಾವೆಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ, ಹಾಗೆ ನಮ್ಮ ಜೀವನದಲ್ಲಿ ಎಷ್ಟು ಅತ್ಯುತ್ತಮವಾದ ಫಲಗಳು ಸಿಗ್ತವೆ ಅನ್ನುವ ಸಂಕ್ಷಿಪ್ತ ವಿವರಣೆಯನ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಮರಳಿ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ.